ಜಿಂದಾಬಾದ್ ಜಟಾಪಟಿ ಈಗ ರಾಜಭವನದ ಅಂಗಳಕ್ಕೆ ತಲುಪಿರ್ತಕ್ಕಂಥದ್ದು. ರವಿಕುಮಾರ್ ಅವರಿದ್ದಾರೆ. ಸರ್, ಇವತ್ತು ರಾಜ್ಯಪಾಲರಿಗೆ ಏನ್ ಮನವಿ ಮಾಡ್ತೀರಿ ಅನ್ನುವಂಥದ್ದು?
ನೋಡಿ, ಈ ಘಟನೆ ಏನಾಗಿದೆ, ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆ ಕೂಗಿರ್ತಕ್ಕಂಥದ್ದು ಯಾವುದೋ ಭಾಲ್ಕಿ ತಾಲೂಕಿನ ಯಾವುದೋ ಹಳ್ಳಿನಲ್ಲ, ಯಾವುದೋ ಚಿಕ್ಕೋಡಿ ತಾಲೂಕಿನ ಯಾವುದೋ ಹಳ್ಳಿನಲ್ಲ, ಯಾವುದೋ ಒಂದು ಗಲ್ಲಿಯಲ್ಲ. ವಿಧಾನಸೌಧ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಗೃಹ ಮಂತ್ರಿ, 34 ಜನ ಸಚಿವರು, 300 ಜನ ಶಾಸಕರು, ನೂರಾರು ಜನ IAS ಅಧಿಕಾರಿಗಳು, ಅಂತ ಜಾಗದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆ ಕೂಗ್ತಾರೆ ಅಂತ ಹೇಳಿದ್ರೆ ಅವ್ರಿಗೆ ಎಷ್ಟು ತಾಕತ್ತಿರಬೇಕು.
ಸರ್, ಈಗ
ಹಾಗಾಗಿ ಅವರನ್ನ ಬಂಧಿಸ್ತಾ ಇರ್ತಕ್ಕಂಥ ಸರ್ಕಾರ ಇದೊಂದು ಹೇಡಿ ಸರ್ಕಾರ, ನಿರ್ಲಜ್ಜ ಸರ್ಕಾರ ಇದು.
FSL ವರದಿ ಆಧರಿಸಿ ಕ್ರಮ ಕೈಗೊಳ್ಳಬೇಕು ಅನ್ನುವಂತ ಮಾತನ್ನು ಹೇಳ್ತಾ ಇರ್ತಕ್ಕಂಥ ಸರ್ಕಾರ ಸರ್.
ನಾನು ಹೇಳ್ತೇನೆ, ಅಂಗೈ ಹುಂಡಿಗೆ ಕನ್ನಡಿ ಬೇಕಾ? QR code ಅನ್ನ ರಿಲೀಸ್ ಮಾಡ್ತಾ ಇದೀವಿ. ಆ QR code ಕೊಡಿ. ಈ QR code ಅನ್ನ ನಾವು ರಿಲೀಸ್ ಮಾಡ್ತಾ ಇದೀವಿ.
ರಮೇಶ್ ಕಲ್ಲಂಗಡಿ ಕೃಷಿಯಲ್ಲಿ 3 ತಿಂಗಳಿಗೆ 2 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಎಲ್ಲಿ ಘೋಷಣೆ ಕೂಗಿದ್ದಾರೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ? ಯಾರು ಘೋಷಣೆ ಕೂಗಿದ್ದಾರೆ? ಫೋಟೋ ಸಮೇತ ಇದರೊಳಗಿದೆ, ಚಿತ್ರ ಸಮೇತ ಇದೆ. ಇದರ ಆಧಾರದ ಮೇಲೆ ಕ್ರಮ ತೆಗೆದುಕೊಳ್ಳಿ.
ಸರ್, ಈಗ ಬಿಜೆಪಿ ಅವರು ಇಂಥದ್ದೇ ವಿಚಾರಗಳನ್ನ ಇಟ್ಕೊಂಡು ಪ್ರತಿಭಟನೆ ಮಾಡ್ತಾರೆ ಅನ್ನುವಂಥ ಆರೋಪನ ಕಾಂಗ್ರೆಸ್ ಮಾಡ್ತಾ ಇರುವಂತದ್ದು.
ಈ ತರದ್ದಲ್ಲ, ಈ ದೇಶಕ್ಕೆ ಆಪತ್ತು ಬಂದಿರತಕ್ಕಂಥ ಎಲ್ಲ ವಿಷಯಗಳನ್ನು ತೆಗೆದುಕೊಳ್ತೀವಿ. ರೈತರ ವಿಷಯ ತೆಗೆದುಕೊಳ್ತೀವಿ, SC ST ವಿಷಯಗಳನ್ನ ತೆಗೆದುಕೊಳ್ತೀವಿ. ಇದೊಂದೇ ವಿಷಯ ಅಲ್ಲ. ಈ ಸರ್ಕಾರ ಏನ್ ಮಾಡಿದೆ? SC STಗಳ ಹಣ 11,144 ಕೋಟಿನ ಬೇರೆ ಕಡೆ ಡೈವರ್ಟ್ ಮಾಡಿದೆ. ನಾಚಿಕಾಗಲ್ಲ ಈ ಸರ್ಕಾರಕ್ಕೆ? ಸಂವಿಧಾನ ಅಂತೆ. ಯಾವ ದೇಶದ ಸಂವಿಧಾನ ಓದಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಘೋಷಣೆ ಹೋಗಿದ್ರು ಅವರು. ಮೊನ್ನೆ ಸಂವಿಧಾನ ರಕ್ಷಣೆ ಮಾಡಿ ಅಂತ ಕಾರ್ಯಕ್ರಮ ಮಾಡಿದ್ರಲ್ಲ, ಅದಾಗಿ ಒಂದೇ ದಿನದಲ್ಲಾಗಿದೆ. ಏನ್ ಪಾಕಿಸ್ತಾನ ಸಂವಿಧಾನ ಓದಕ್ಕೆ ಹೇಳಿದ್ರ, ಭಾರತ ಸಂವಿಧಾನ ಓದಕ್ಕೆ ಹೇಳಿದ್ರ?
ಸರ್, ಈಗ ಸದ್ಯಕ್ಕೆ ಕೇಂದ್ರ ಸರ್ಕಾರ ಮಧ್ಯಪ್ರವೇಶಿಸಬೇಕಂತ ಆಗ್ರಹ ಮಾಡ್ತೀರಾ, ಹೇಗೆ ರಾಜ್ಯಪಾಲರಿಗೆ ಏನ್ ಹೇಳ್ತೀರಿ?
ನಾವು ಹೇಳ್ತೇವೆ, ಗೃಹ ಮಂತ್ರಿಗಳಿಗೆ ರಿಕ್ವೆಸ್ಟ್ ಮಾಡ್ತೇವೆ, ಕೂಡಲೇ ಸರ್ಕಾರವನ್ನು ವಜಾ ಮಾಡಬೇಕು. ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿ ನಮ್ಮ ಆಡಳಿತ ಕೇಂದ್ರ, ಶಕ್ತಿ ಕೇಂದ್ರ ವಿಧಾನಸೌಧದಲ್ಲಿ ಕೂಗಿದ್ದಾರೆ. ಆದ್ರೆ ಈ ಸರ್ಕಾರ ಒಬ್ಬರನ್ನು ಕೂಡ ಅರೆಸ್ಟ್ ಮಾಡಿಲ್ಲ. ಅದಕ್ಕೆ ನಾವು ಗವರ್ನರ್ನ ಭೇಟಿ ಮಾಡಿ ಈ ಸರ್ಕಾರವನ್ನ ವಜಾ ಮಾಡಬೇಕು ಅಂತ ವಿನಂತಿಯನ್ನು ಮಾಡ್ತೇವೆ.
ಎಸ್, ಇದಿಷ್ಟು ರವಿಕುಮಾರ್ ಅವರ ಮಾತಾಗಿರ್ತಕ್ಕಂಥದ್ದು. ಸದ್ಯಕ್ಕೆ ಅಂದ್ರೆ ಈಗ ಕೇಂದ್ರ ಏನು ಮಧ್ಯಸ್ಥಿಕೆ ವಹಿಸಬೇಕು, ಸರ್ಕಾರವನ್ನು ವಜಾ ಮಾಡಬೇಕಂತ ರಾಜ್ಯಪಾಲರಿಗೆ ಆಗ್ರಹಿಸ್ತೀವಿ ಅನ್ನುವಂಥ ಮಾತನ್ನ ಹೇಳ್ತಾ ಇರ್ತಕ್ಕಂಥ. ಕ್ಯಾಮ್ರಾ ಪರ್ಸನ್ ಮಹೇಂದ್ರ ಜೊತೆ ಮಾಲ್ತಾ ಚೆಕಿನ್, TV9 Bengaluru.